Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಒಂದು akki holige ಹೇಳ್ಬೋದು, ಇಲ್ಲ bili holige ಅಂತ ಹೇಳ್ಬೋದು. ತುಂಬಾ ಸಾಫ್ಟ್ ಆದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಇದನ್ನು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಒಂದು ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಪದರ ಪದರಾಗಿ ತುಂಬ ಸಾಫ್ಟ್ ಆಗಿರ್ತದೆ. ತುಪ್ಪ ಎಲ್ಲ ಹಾಕಿ ತಿಂದರೆ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಇಲ್ಲಿಗ ಒಂದು ಲೋಟದಷ್ಟು ಮೈದಾವನ್ನು ಹಾಕ್ತಾ ಇದ್ದೇನೆ. ಅದಕ್ಕೀಗ ರುಚಿಗೆ ಸಾಕಾಗುವಷ್ಟು ಉಪ್ಪು. ಇನ್ನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಕೊಂಡು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಬೇಕು. ಅಷ್ಟು ಗಟ್ಟಿ ಬೇಡ, ಒಂದು ಸ್ವಲ್ಪ ತೆಳ್ಳಗೆ ಸಾಕು. ಅಂದರೆ holige ಕಲಸ್ತೇವಲ್ಲ, ಅಷ್ಟು ತೆಳ್ಳಗೆ ಬೇಡ, ಹಿಟ್ಟು ಸ್ವಲ್ಪ ಗಟ್ಟಿ ಬೇಕಾಗ್ತದೆ. ಹಿಟ್ಟು ನೋಡಿ ಈ ರೀತಿ ಉಂಟು, ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಉಂಟು ನೋಡಿ, ಈ ರೀತಿ ಉಂಟು. ಇವಾಗ ಇದಕ್ಕೆ ಎಣ್ಣೆ ಹಾಕಿಕೊಳ್ಳುವ. ಒಂದು 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿ ಒಮ್ಮೆ ಕಲಸಿಕೊಳ್ಳುವ. ಹಿಟ್ಟನ್ನು ನೋಡಿ ಕಲಸಿಕೊಂಡಾಯಿತು, ಹೀಗೆ ಉಂಟು. ಇನ್ನಿದನ್ನು ನಾವು ಮುಚ್ಚಳ ಮುಚ್ಚಿ ಕಡಿಮೆ ಅಂದರೆ ಅರ್ಧ ಗಂಟೆ, 1 ಗಂಟೆಯಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಹಾಗೆ ಇನ್ನು ಮುಚ್ಚಳ ಮುಚ್ಚಿ ಇದನ್ನು ನೆನೆಲಿಕ್ಕೆ ಬಿಡುವ. ಇಲ್ಲೊಂದು ಕಡಾಯಿಗೆ ನಾವು ಈಗ ಈ ಕಪ್ಪಲ್ಲಿ 1.5 ಕಪ್ಪಿನಷ್ಟು ನೀರನ್ನು ಹಾಕಿಕೊಳ್ಳುವ. 1 ಕಪ್ ಹಾಕಿದೆ, ಇವಾಗ ಅರ್ಧ ಕಪ್ ಹಾಕ್ತಾ ಇದ್ದೇನೆ. ನೀರು ಕುದಿ ಬರಲಿ. ಈಗ ಇದಕ್ಕೆ ರುಚಿಗೆ ಸಾಕಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೀಗ 1 ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಕೂಡ ಸೇರಿಸಿಕೊಳ್ಳುವ. ನೋಡಿ, ಈಗ ನೀರು ಚೆನ್ನಾಗಿ ಕುದಿ ಬರ್ತಾ ಉಂಟು. ಇವಾಗ ನಾವು ಮೈದಾ ತಗೊಂಡಲ್ಲ, ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಸ್ಟೌವನ್ನು ಕೂಡ ಆಫ್ ಮಾಡಿಕೊಳ್ಳುವ. ಇದರಲ್ಲಿ ಹೀಗೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಒಂದು ವೇಳೆ ನಿಮಗೆ ಹಿಟ್ಟು ನೀರಾದರೆ ಹುಡಿಯನ್ನು ಸೇರಿಸಿಕೊಳ್ಬೋದು, ಹಿಟ್ಟು ಗಟ್ಟಿಯಾದರೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಬೋದು. ನೋಡಿ, ಇಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನೋಡಿ, ಉಂಡೆ ರೀತಿಗೆ ಬಂದಿದೆ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ, ಆನಂತರ ಚೆನ್ನಾಗಿ ನಾದಿಕೊಂಡ್ರೆ ಆಯಿತು. ಇವಾಗ ನಾವು ಹಿಟ್ಟನ್ನು ಕಲಸಿ ಒಂದು 10 ನಿಮಿಷವೇ ಆಯಿತು. ಕೈಗೊಂದು ಸ್ವಲ್ಪ ಎಣ್ಣೆಯನ್ನು ತಾಗಿಸಿಕೊಂಡು ಹಿಟ್ಟನ್ನು ಕಲಸಿಕೊಂಡ್ರೆ ಆಯಿತು. ಒಂದು ವೇಳೆ ನಿಮಗೆ ಹಿಟ್ಟು ಅಂಟಿಕೊಳ್ತದೆ ಕೈಗೆ ಅಂತ ಆದರೆ ನಾವು ಇಲ್ಲಿ ಸ್ವಲ್ಪ ಅಕ್ಕಿ ಹುಡಿಯನ್ನು ಸೇರಿಸಿಕೊಳ್ಬೋದು. ಹಿಟ್ಟನ್ನು ನೋಡಿ ಕಲಸಿಕೊಂಡಾಯಿತು. ಇನ್ನು ಇದರಿಂದ ನಾವು ಒಂದು ನಿಂಬೆ ಗಾತ್ರದ ಉಂಡೆಯನ್ನು ಮಾಡಿಕೊಳ್ಳುವ. ಇವಾಗ ಇದರಿಂದ ಉಂಡೆ ಮಾಡಿಕೊಳ್ಳುವ. ನಮಗೆ ಅಕ್ಕಿ ಹಿಟ್ಟಿದ ಉಂಡೆ ಉಂಟಲ್ಲ, ಸ್ವಲ್ಪ ದೊಡ್ಡದು, ಮೈದಾದ ಉಂಡೆ ಉಂಟಲ್ಲ, ಒಂದು ಸ್ವಲ್ಪ ಚಿಕ್ಕದು ಮಾಡಿದರೆ ಆಯಿತು. ನೋಡಿ, ಈ ರೀತಿ ಉಂಡೆ ಮಾಡಿದರೆ ಸಾಕು. ಒಂದು ನಿಂಬೆ ಗಾತ್ರದ ಉಂಡೆ ಮಾಡಿ ಇಟ್ಕೊಳ್ಳುವ.
ಇಲ್ಲಿ ನೋಡಿ, ಉಂಡೆ ಎಲ್ಲ ಮಾಡಿ ಇಟ್ಕೊಂಡಾಯಿತು ಅಕ್ಕಿಯಿಂದ. ಇವಾಗ ಇದನ್ನು ಸೈಡಿಗೆ ಇಡುವ. ಹಾಗೆ ಇಲ್ಲಿ ನಮ್ಮ ಮೈದಾ ನೋಡಿ, ಕಲಸಿಟ್ಟು ಸುಮಾರು 1 ಗಂಟೆ ಆಯಿತು. ಇದ್ರ ನೋಡಿ ಒಮ್ಮೆ ಚೆನ್ನಾಗಿ ನಾದಿಕೊಳ್ಳುವ. ಇದರಿಂದ ಉಂಟಲ್ಲ ನಮಗೆ ಅಕ್ಕಿ ಹಿಟ್ಟಿಗಿಂತ ಒಂದು ಸ್ವಲ್ಪ ಸಣ್ಣ ಉಂಡೆ ಮಾಡಿಕೊಂಡ್ರೆ ಆಯಿತು. ಎಲ್ಲವನ್ನು ಮಾಡಿ ಇಟ್ಟುಕೊಳ್ಳುವ ಉಂಡೆ. ಇವಾಗ ನಾವು ಇದು ಮೈದಾವನ್ನು ಸ್ವಲ್ಪ ಮಾಡಿಕೊಂಡು ಇಲ್ಲಿ ಇದ್ದಂಥ ಅಕ್ಕಿಯನ್ನು ಇದರಲ್ಲಿ ಹೀಗೆ ನಾವು ಹೋಳಿಗೆಗೆಲ್ಲ ಇದು ಕವರ್ ಮಾಡಿ ಕಟ್ತೇವಲ್ಲ, ಹೀಗೆ ಇದನ್ನೆಲ್ಲ ಹೀಗೆ ಸೀಲ್ ಮಾಡಿದರೆ ಆಯಿತು. ಹೀಗೆ ನೋಡಿ, ಚೆನ್ನಾಗಿ ಉಂಡೆ ಮಾಡಿ ಹೀಗೆ ಫಸ್ಟಿಗೊಂದು ಪ್ಲೇಟಲ್ಲಿ ಇಟ್ಕೊಳ್ಳುವ. ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಮಾಡಿದರೆ ಆಯಿತು. ಇವಾಗ ನೋಡಿ, ನಾನು ತೆಕ್ಕೊಂಡ ಮೈದಾ ಮತ್ತು ಇದೆಲ್ಲ ಕರೆಕ್ಟಾಗಿದೆ, ಎರಡು ಉಳಿದಿದೆ, ಇದು ಮಾಡಿ ಇಟ್ಟಿದ್ದೇನೆ. ಇಲ್ಲಿ ನೋಡಿ, ಹಾಗೆ ಇಲ್ಲಿ ಮೈದಾ ತೆಕ್ಕೊಂಡಿದ್ದೇನೆ. ಇನ್ನು ನಾವು ಇದನ್ನು ಲಟ್ಟಿಸ್ಕೊಂಡ್ರೆ ಆಯಿತು.
ಎಷ್ಟು ತೆಳ್ಳಗೆ ಬೇಕಾದರೆ ಲಟ್ಟಿಸ್ಕೊಳ್ಬೋದು ನೋಡಿ. ಕೈಯಲ್ಲಿ ತೆಗಿಲಿಕ್ಕೆ ಆಗ್ತದೆ ನೋಡಿ. ಇನ್ನು ನಾವು ಸ್ವಲ್ಪ ಲಟ್ಟಿಸಿಟ್ಕೊಳ್ಳೋಣ. ಇನ್ನು ಇದನ್ನು ನಾವು ಕಾಯಿಸ್ಕೊಂಡ್ರೆ.
ಒಂದು ಕಾವಲಿನ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ rotti ಯನ್ನು ಹಾಕಿಕೊಳ್ಳುವ, ಹೋಳಿಗೆಯನ್ನು ಹಾಕಿಕೊಳ್ಳುವ.
ಇದನ್ನುಂಟಲ್ಲ ಎಷ್ಟು ತೆಳ್ಳಗೆ ಕೂಡ ಮಾಡಿಕೊಳ್ಬೋದು, ಯಾವುದೇ ಹೆದರಿಕೆ ಇಲ್ಲ. ತುಂಬಾ ಒಂದು ಸುಲಭವಾಗಿ ಮಾಡುವಂಥ ಒಂದು holige ಅಂತ ಹೇಳ್ಬೋದು. ನೋಡಿ, ಸ್ವಲ್ಪ ಗುಳ್ಳೆ ಬರುವಾಗ ಮಗುಚಿ ಹಾಕಿಕೊಳ್ಳುವ. ತುಂಬಾ ಸಾಫ್ಟಾಗಿ ಪದರ ಪದರಾಗಿ ಬರ್ತದೆ ನೋಡಿ. ಎಷ್ಟು ಗುಳ್ಳೆ ನೋಡಿ ಹೇಗೆ ಬರ್ತದೆ ನೋಡಿ, ತುಂಬ ಚೆನ್ನಾಗಿ ಗುಳ್ಳೆ ಬರ್ತದೆ ಇದು. ನೋಡಿ, ಪೂರ್ತಿ ಗುಳ್ಳೆ ಬಂತು ನೋಡಿ. ನೋಡಿ ಹೇಗೆ ಗುಳ್ಳೆ ಬಂದಿದೆ ನೋಡಿ. ನೋಡಿ ಫುಲ್ಲು ಗುಳ್ಳೆ. ತುಂಬಾ ಸುಲಭವಾಗಿ ಮಾಡುವಂಥ ಒಂದು holige ಅಂತಲೇ ಹೇಳ್ಬೋದು, ಅಥವಾ rotti ಏನು ಬೇಕಾದರೆ ಹೇಳಿ. ಇದನ್ನೀಗ ತೆಗೆಯುವ ಸಾಕು. ಚಪಾತಿಯನ್ನು ಹಾಕ್ತಾ ಇದ್ದೇನೆ ನೋಡಿ, ಹೇಗೆ ಬರ್ತದೆ ನೋಡಿ. ಪೂರ್ತಿ ಬಂತು ಕೊಳ್ಳಿ ನೋಡಿ, ಪೂರ್ತಿ ಗುಳ್ಳೆ ಬಂತು ನೋಡಿ. ಇದು ಕೂಡ ತುಂಬಾ ಸುಲಭವಾಗಿ ಕೂಡ ಮಾಡಿಕೊಳ್ಬೋದು ಅಂತ ಅನಿಸ್ತದೆ ನನಗೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ವೀಡಿಯೋ, ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.